ಸಿಬ್ಬಂದಿಯವರು ಬಂದಿದ್ದೇವೆ. ಎಲ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಿದ್ದೇವೆ. ನಿಮ್ಮ ಒಂದು ಖಾತೆಯನ್ನು ಮಾಡಿಕೊಡಲು ಎಲ್ಲ ರೈತರು ಬಂದಿದ್ದಾರೆ, ನಿಮಗೂ ಸಹ ಆಧಾರದ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿ ನಮ್ಮ ಪ್ರೆಸ್ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಆಧಾರದ ಸ್ವಾಗತವನ್ನು ಬಯಸುತ್ತೇವೆ. ಈ ಒಂದು ಈ ಪಾವತಿ ನಿರ್ಣಯ ಅದಾಲತ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರು ಎರಡು ಮಾತುಗಳನ್ನು.
ಹಿಂದೆ ನಿರೀಕ್ಷಿತ ಮಟ್ಟದಲ್ಲಿ ಅರ್ಜಿಗಳು ಸ್ವೀಕೃತ ಆಗದೆ ಇರೋ ಕಾರಣದಿಂದ ಎರಡನೇ ಬಾರಿ ಮತ್ತೆ ನಾವು ಪೌತಿ ಆಂದೋಲನವನ್ನ ಎಲ್ಲಾ ಹೋಬಳಿಗಳಲ್ಲೂ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಮೊದಲಿಗೆ ಎರಡನೇ ಬಾರಿ ಪೌತಿ ಆಂದೋಲನವನ್ನ ನಾವೀಗ ತಾಯಲೂರು ನಾಡ ಕಚೇರಿಯಲ್ಲೇನೆ ಇಲ್ಲಿ ಸಾಂಕೇತಿಕವಾಗಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಾಯಲೂರು ಹೋಬಳಿ ಎಲ್ಲಾ ಕಂದಾಯ ವೃತ್ತಗಳಲ್ಲೂ ಕೂಡ ಪೌತಿ ಆಂದೋಲನವನ್ನ ಮಾಡ್ತೀವಿ. ಸೊ ಪೌತಿ ಆಂದೋಲನ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಸತ್ತವರ ಹೆಸರಲ್ಲಿ RTC ಮುಂದುವರಿತಕ್ಕಂಥದ್ದು ಉಚಿತವಲ್ಲ. ಯಾಕಂತಂದ್ರೆ ಅವರಿಗೆ ಯಾವುದೇ ರೀತಿ ಸೌಲಭ್ಯಗಳು ಸಿಗೋದಿಲ್ಲ. ಸತ್ತವರ ಹೆಸರಲ್ಲಿ ಖಾತೆ ಇದ್ರೆ ನಿಮ್ಗೆ ಗೊತ್ತು, ಯಾವುದೇ ರೀತಿ ಸರ್ಕಾರಿ ಸೌಲಭ್ಯಗಳು ಪಡೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರ ವಾರಸುದಾರರು RTCಗೆ ಬರ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಇವಾಗ ಆಂದೋಲನದ ರೀತಿಯಲ್ಲಿ ನಾವು ಇದನ್ನ ಖಾತೆಯನ್ನ ಮಾಡ್ಕೊಡ್ತಾ ಇದೀವಿ. ನಾವೆಲ್ಲರೂ ಕೂಡ ಎಲ್ಲರೂ ಪೌತಿ ಖಾತೆಗೆ ಅರ್ಜಿಯನ್ನ ಸಲ್ಲಿಸ್ಕೋಬಹುದು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನ ಮರಣ ಪ್ರಮಾಣ ಪತ್ರ, ವಂಶವೃಕ್ಷ, ತಮ್ಮ ಒಂದು ಆಧಾರ್ ಕಾರ್ಡು, ಆಮೇಲೆ ಫೋಟೋಸ್ ಇಷ್ಟಿದ್ರೆ ಸಾಕು. ಇಲ್ಲೇನೆ ಅರ್ಜಿ ರೈಸ್ ಮಾಡಿ ನಮ್ಗೊಂದು 3-4 ದಿನದಲ್ಲೇ ನಾವು ಖಾತೆ ಮಾಡ್ಕೊಡ್ತೀವಿ. ಸೊ ಎಲ್ಲರೂ ಕೂಡ ರೈತರು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಅರ್ಜಿಗಳನ್ನ ರೈಸ್ ಮಾಡಲಿ. ಸೊ ಎಲ್ಲ VA, RI ಮತ್ತೆ DT ಅವರು, ನಾನು ಕೂಡ ಇಲ್ಲೇ ಬಂದಿದ್ದೀನಿ. ನಿಮ್ಗೆ ಯಾವುದೇ ರೀತಿಯಾದಂಥ ಸಂಶಯ ಇದ್ರೂ ಕೂಡ ಇಲ್ಲೇ ಡೌಟ್ಸ್ ಅನ್ನ ಕೇಳಿ, ನಿಮ್ಗೆ ಯಾವ ರೀತಿ ದಾಖಲೆಗಳು ಬೇಕು, ಏನ್ ಬೇಕು ಅದನ್ನ ಇಲ್ಲೇ ಕೇಳಿದ್ರೆ, ಇಲ್ಲೇ ನಾಡ ಕಚೇರಿನಲ್ಲೇ ಬೇಕಾದ್ರೆ ವಂಶವೃಕ್ಷಕ್ಕೆ ಅಪ್ಲೈ ಮಾಡಿ. ವಂಶವೃಕ್ಷ ಇಲ್ಲದೇ ಇದ್ದ ಪಕ್ಷದಲ್ಲಿ ನಾಡ ಕಚೇರಿಯಲ್ಲಿ ಇಲ್ಲೇ ನೀವು ವಂಶವೃಕ್ಷಕ್ಕೆ ಅರ್ಜಿ ಬರೆದು ಇಲ್ಲೇ ಅಪ್ಲೈ ಮಾಡಿ. ಈಗಲೇ ಒಂದು 3-4 ದಿನದಲ್ಲಿ ನಿಮಗೆ ವಂಶವೃಕ್ಷನೂ ಸಿಗುತ್ತೆ. ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ಒಂದು 100 ರೂಪಾಯಿ ಬಾಂಡ್ ಪೇಪರ್ ತಗೊಂಡು ಅದರಲ್ಲಿ ಪ್ರಮಾಣ ಪತ್ರ ಮಾಡಿ ಕೊಟ್ರೆ ಸಾಕು, ಅದು ಡೆತ್ ಸರ್ಟಿಫಿಕೇಟ್ಗೆ ಅದನ್ನು ಕನ್ಸಿಡರ್ ಮಾಡ್ತೀವಿ. ಇಲ್ಲೇ ಅರ್ಜಿ ರೈಸ್ ಮಾಡ್ತೀವಿ. ಎಷ್ಟು ಜನ ತಗೊಂಡ್ ಬಂದಿದ್ದೀರಾ ಈಗ ಅರ್ಜಿಗಳು?
ಒಬ್ಬೊಬ್ಬರೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಒಬ್ಬೊಬ್ರೆ ಬಂದಿದ್ರೆ ಆಗಿತ್ತಲ್ಲ.
ಅವರು ಆಗಿಲ್ಲ ಅಂತ ಹೇಳ್ತಾರೆ.
ಏನು ಇಲ್ಲ, ಯಾರು ಬೇಕಾದ್ರೂ ತಕ್ಕೊಂಡು ಬರ್ಕೊಳ್ಳಿ, ಹೇಳ್ರಿ, ನಾನೇ ಬರ್ತೀನಿ. ಅಲ್ಲ, ಇವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಾ ಜಂಟಿ ಖಾತೆಗೆ? ಅಲ್ಲ, ವಂಶವೃಕ್ಷ ಹಾಕಿದಾರಾ? ಇದ್ರಲ್ಲೆಲ್ಲ ವಂಶವೃಕ್ಷ ಹಾಕಿದಾರಾ?
ನಿಮ್ಗೆ ಕೌಂಟ್ ಬರಲ್ಲ, ಕೌಂಟ್ ಬರಲ್ಲ ನಿಮ್ಗೆ. ಖಾತೆ ಆದ್ರೆ ಅಷ್ಟೇ ನಿಮ್ಗೆ ಲೆಕ್ಕ ಬರೋದು. ನಾನ್ ತಕರಾರು ಹಾಕೊಂಡು ಮಾಡ್ಕೊಂಡು ಲೆಕ್ಕ ಬರಲ್ಲ. ಈ ಮೊದಲಿಗೆ ಎರಡನೇ ಬಾರಿ ಫಸ್ಟ್ ಈ ಕೆಲಸ ಮಾಡಿ. ಜಂಟಿ ಇಟ್ಕೊಂಡಿದ್ದಾದ್ಮೇಲೆ ನೀವು ನೀವು ಡಿವೈಡ್ ಮಾಡ್ಕೊಂಡು ಬೇಕಾದ್ರೆ ನಾನು ಕೋರ್ಟ್ಗೆ ಹಾಕೊಳ್ಳಿ, ನಾನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ. ನೀವು ಯಾಕಂದ್ರೆ ಈ ತರ ಈ ಖಾತೆಗಳು ಯಾಕೆ ಆಗ್ತಾ ಇಲ್ಲ ಗೊತ್ತಾ? ನಿಮ್ಮಲ್ಲಿ ಒಮ್ಮತ ಬರ್ತಾ ಇಲ್ಲ. ಜಂಟಿ ಇಡ್ತೀವಿ ಅನ್ನೋಷ್ಟೊತ್ತಿಗೆ ಬೇಡ, ನಾನು ಒಬ್ಬನ ಹೆಸ್ರು ಮಾಡ್ಬಿಡಿ, ಈ ರೀತಿ ಎಲ್ಲ ನೀವು ಒತ್ತಡಗಳಾಗ್ತೀರಾ. ಹಂಗಾಗಿ ನಿಮ್ದು ಆಗೋದಿಲ್ಲ ಕೆಲಸಗಳು.
ಇಲ್ಲ ಮೇಡಮ್, ಒಬ್ಬ ಹೆಸರಾಗಿ ಅಂತ ಹೇಳ್ತೀರಾ. ಇವಾಗ ನಾವು ಎಲ್ಲ ಇದು ಮಾಡ್ಕೊಂಡಿದ್ವಿ.
ನೀವು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನೀವು ಜಂಟಿ ಇಟ್ಕೊಳ್ಳಿ 6 ಜನ, ನಂತರ ಪಾರ್ಟಿಷನ್ ಮಾಡ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೋದಲ್ಲ. ನೀವೇನ್ ಹೇಳ್ತೀರಾ, ಜಂಟಿ ಬೇಡ ನಮ್ಗೆ, ಸಪ್ರೇಟ್ ಸಪ್ರೇಟ್ ಮಾಡ್ಬಿಡಿ ಅಂತೀರಾ. ಇದು ಆಗೋದಿಲ್ಲ. ಅರ್ಥ ಆಯ್ತಾ ನಿಮ್ಗೆ? ಸಪ್ರೇಟ್ ಸಪ್ರೇಟ್ ಮಾಡೋಕೆ ಕಾನೂನಲ್ಲೂ ಕೂಡ ಅವಕಾಶ ಇಲ್ಲ. ಫಸ್ಟ್ ಜಂಟಿ ಇಡ್ಸ್ಕೊಳ್ಳಿ, ಆಮೇಲೆ ನೀವು ಸಪ್ರೇಟ್ ಸಪ್ರೇಟ್ ಖಾತೆ ಮಾಡ್ಕೊ. ಈಗ ತುಂಬಾ ಜನ ಅರ್ಜಿಗಳು ಏನಕ್ಕೆ ನೋಡಿ, ಇವಾಗ ಇಷ್ಟು ಅರ್ಜಿಗಳು ಬಂದಿದೆ ನಮ್ಗೆ. ಇವಾಗ ನೇರವಾಗಿತ್ತು ಅಂತಂದ್ರೆ ಖಾತೆ ಮಾಡ್ಬಿಡ್ಬೋದು, ಪ್ರೋಗ್ರೆಸ್ ಬರುತ್ತೆ. ಈಗ ನೆಕ್ಸ್ಟ್ ಇದಕ್ಕೆ ತಕರಾರುಗಳು ಬರೋದು, ನೀವೇ ನಿಮ್ಮಲ್ಲೇ ಒಮ್ಮತ ಇರೋದಿಲ್ಲ, ಇವರಲ್ಲೇನೆ.
ಹೌದು.
ಇಷ್ಟು ಅರ್ಜಿಗಳಿಗೂ ಮತ್ತೆ ತಕರಾರು ಬಂದ್ರೆ ಖಾತೆ ಆಗೋದಿಲ್ಲ.
ಮತ್ತೆ ಬರುತ್ತೆ. ಹೌದು.
ಏನಕ್ಕೆ ತಾಲೂಕು ಆಫೀಸಿಗೆ ಜಾಸ್ತಿ ಜನ ಓಡಾಡ್ತಾರೆ ಅಂದ್ರೆ because of this reason.
ಹೌದು.
ಈಗ ನೋಡಿ, ಇಷ್ಟು ಅರ್ಜಿಗಳು ಬಂದಿದೆ, ಇದಕ್ಕೇನು ತಕರಾರು ಇಲ್ಲ ಅಂತಂದ್ರೆ 3 ದಿನದಲ್ಲಿ ಇವ್ರ ಹೆಸರು ಖಾತೆ ಆಗುತ್ತೆ, ಮುಗಿಯುತ್ತೆ.
ಮುಗೀತದೆ. ನೀವು ರೈತರೆಲ್ಲ ಕೇಳಿಸ್ಕೋಬೇಕು, ಇದೆಲ್ಲ ತಿಳ್ಕೋಬೇಕು.
ಹಾ.